ಆ ಸೂಜಿ ಬಂದಿದೆ, ಬಟ್ ಅದು ಬದುಕತ್ತಾ ಇಲ್ವಾ ಅಂತ ಡೌಟು. ಕಡಿಬೇಕು ಅಂತೇಳಿ ಅಂದ್ಕೊಂಡಿದ್ರಾಗಿತ್ತು, ಬಟ್ ನೋಡುವ ಇನ್ನು ಸ್ವಲ್ಪ ದಿನಕ್ಕೆ. ನವರಾತ್ರಿ ಟೈಮಿಗೆ ನೆಕ್ಸ್ಟ್ ಅಡಿಕೆ ಸಸಿ ನೆಡ್ತೀವಲ್ಲ, ಅದನ್ನು ಇನ್ವೆಸ್ಟ್ಮೆಂಟ್ ಮಾಡಿ ಅಷ್ಟೆಲ್ಲ ಮಾಡೋಕ್ಕೂ ಆಗೋದಿಲ್ಲ. ಅಷ್ಟೆಷ್ಟು ಅಷ್ಟಷ್ಟು ಅಷ್ಟಕ್ಕೆ ವರ್ಷಕ್ಕೆ ಮಾಡ್ತಾ ಹೋಗೋದು. ಬಟ್ ನಾವು ಈ ತೋಟಕ್ಕೆ ಇನ್ನೂ ಕೂಡ ಏನು ಕೂಡ ಇನ್ಕಮ್ ಮಾಡ್ತಾ ಇಲ್ಲ. ಬಟ್ ದುಡ್ಡು ಹಾಕಿದ್ದು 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 ಅಂದರೆ ಒಂದು ಸತಿನ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಅದಕ್ಕೆ ಫಲ ಬರೋ ತನಕನೂ ಕೂಡ ನಮಗೆ ಯಾವುದು ಕೂಡ ಇನ್ಕಮ್ ಬರೋದಿಲ್ಲ. ಮಳೆಯಿಂದ ಗಣಕ್ಲು ನೀರು ಹೋಗ್ತಾ ಇದೆ. ಇಲ್ಲಿ ನೋಡಿ ಪ್ಯೂವರ್ ನೀರು, ವರತೆ ಅಂತೀವಲ್ಲ, ಇದನ್ನು ಸೋರ್ಬಿಟ್ಟು ಕೆಳಗಡೆ ಕಾಲಿಗೆ ಹಾಕಿದ್ವಿ. ಕೆಲವೊಂದಷ್ಟನ್ನು ಸೊಪ್ಪು ತೋಟಕ್ಕೆ ಹಾಕಿದ್ವಿ, ಇಲ್ಲೇನೆ ಕಡಿದ್ಬಿಟ್ಟು ರಾಶಿ ಮಾಡಿಬಿಟ್ಟು ನೋಡಿ ನೋಡಿ ಹೀಗೆ ರಾಶಿ ಹಾಕಿ ಈ ಅವಸ್ಥೆಗೆ ಮಾಡಿಟ್ಕೊಂಡಿದ್ದೀವಿ. ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಸೂಪರ್ ಆಗಿದ್ದೀರಾ ಅಂತೇಳಿ ಅಂದ್ಕೊತೀನಿ. ಸೊ ಬನ್ನಿ ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡುವ, let's go. ಇವತ್ತು ನನ್ನ ಕಾಲು ಫುಲ್ಲಾಗಿ ರಿಪೇರಿ ಆಗಿದೆ. ಫುಲ್ ಅಂದರೆ ಫುಲ್ ಅಲ್ಲ, ಓಕೆ ನಡೆದಾಡೋ ಥರ ಆಗಿದೆ, ಕುಂಟು ಥರ ಅಲ್ಲ. ಮತ್ತು ಕಾಲು ಬೆರಳೆಲ್ಲ ಕೂಡ ದಪ್ಪ ಆಗಿತ್ತಲ್ಲ, ಸೊ ಅದೆಲ್ಲ ಕೂಡ ಕರೆಕ್ಟ್ ಆಗಿದೆ. ಒಟ್ಟಿನಲ್ಲಿ ಆ ಎಲೆ ಹಾಕ್ಕೊಂಡಿರೋದಕ್ಕೆ ನನಗೆ ಮದ್ದು ಕರೆಕ್ಟಾಗಿ ತಾಗಿದೆ. ಗೊತ್ತಿತ್ತು ಅದು ಮದ್ದು ಕರೆಕ್ಟಾಗಿ ಇದೆ ಅಂತ ಹೇಳಿಬಿಟ್ಟು. ಹಾಗೆ ಇವತ್ತು ಕೂಡ ಬೇಲಿ ಸೋರುವುದು ಸೇಮ್ ಕೆಲಸ. ಅಪ್ಪನೂ ಬಂದಿದ್ದಾರೆ ಇವತ್ತು ಬೆಳಿಗ್ಗೆ. ಮಳೆ ಕೂಡ ಅಷ್ಟೊಂದು ಇಲ್ಲ, ಮೋಡ ಆಗಿದೆ, ಬಟ್ ಮಳೆ ಅಷ್ಟೊಂದಿಲ್ಲ.
ಹೆಡೆಬಾಳೆ ಮಾಡಲಿಕ್ಕೆ ಈ ಥರ ಒಂದು ಜಲ್ಲಿಗೆ ಕತ್ತಿನ ಕಟ್ಕೊಂಡಿದ್ದೀವಿ ನೋಡಿ. ಚಿಕ್ಕ ಕತ್ತಿನ ಯಾವ ರೀತಿಯಾಗಿ ಕಟ್ಕೊಂಡಿದ್ದೀವಿ ಅಂತ ಈ ಥರ ಕಟ್ಕೊಂಡ್ರೆ ಈಸಿಯಾಗಿ ಹೆಡೆಬಾಳೆ ಮಾಡ್ಬೋದು.
ಅಮ್ಮ ಈ ಕಡೆ ಫುಲ್ಲಾಗಿ ಸೋರ್ತಾಳಂತೆ ನೋಡಿ, ಫುಲ್ಲಾಗಿದೆ ಚಕ್ಕೆ ರೋಡ್ ಸೈಡಿಗೆ. ಅದನ್ನು ಕಡಿತಾಳೆ. ನಾವು ಇನ್ನು ಬೇಲಿ ಆ ಕಡೆದುಂಟಲ್ಲ ಅದನ್ನು ಸರಿ ಮಾಡೋದು. ಸೊಪ್ಪು ಉಂಟಲ್ಲ ತೋಟಕ್ಕೆ ಹಾಕಬೇಕು. ಇಲ್ಲಿ ನೋಡಿದ್ರೆ ನಡೆಯೋಂಗೆ ಇಲ್ಲಪ್ಪ, ಎಷ್ಟೆಷ್ಟು ದೊಡ್ಡ ದೊಡ್ಡಾಗಿದೆ. ಪ್ರತಿ ವರ್ಷ ಕಡಿದ್ರೂ ಕೂಡ ನೋಡಿದ್ರೆ ಅಯ್ಯೋ ಇವ್ರು ಕಡ್ದೇ ಇಲ್ಲ ಒಂದು ಹತ್ತು ವರ್ಷ ಗಟ್ಟಲೆ ಆ ಥರ ತುಂಬಿಕೊಡುತ್ತೆ ಪ್ರತಿ ವರ್ಷನೂ. ಪ್ರತಿ ವರ್ಷವೂ ಇದೇ ಕೆಲಸ ಮಾಡ್ತೀವಿ ಮಾಡ್ತೀವಿ ಮಾಡ್ತೀವಿ. ಆದರೂ ನೋಡಿರಿ ಒಂದೊಂದನ್ನು ಎಷ್ಟು ದೊಡ್ಡ ದೊಡ್ಡಾಗಿದೆ ಅಂತ ಹೇಳಿ, ಮತ್ತು ಹೇಗೆ ಬರುತ್ತೆ ಅಂತ ಹೇಳಿಬಿಟ್ಟು ಇಲ್ಲಿಗೆ ಅಲ್ಲಿಂದ ಇಲ್ಲಿಗೆ ಎಲ್ಲ ಕಡೆಯಿಂದನೂ ಬರ್ತೇನೇ ಬರುತ್ತೆ. ಅಂದರೆ ಜರಿ ನೀರು ಅಂತೀವಲ್ಲ, ಪ್ಯೂವರ್ ನೀರು ಭೂಮಿ ಒಳಗಡೆಯಿಂದ ಬರೋದು.
ನನ್ನ ಕಾಲು ಸ್ವಲ್ಪ ಸರಿಯಾಗಿರೋದ್ರಿಂದ ಸ್ವಲ್ಪ ಧೈರ್ಯ ಬಂತು, ಕೆಲಸನ ಬೇಗ ಮುಗಿಸ್ಬೋದು ಅಂತೇಳಿ. ಇನ್ನೂ ಬೇಲಿ ಒಂದೇ ಇರೋದು, ಇವತ್ತೇ ಒಂದೊಪ್ಪತ್ತಿಗೆ ಬೇಲಿ ಎಲ್ಲ ಸೋರು ಮುಗಿಯುತ್ತೆ. ಮತ್ತು ಬೇಲಿನ ಪೂರ್ತಿಯಾಗಿ ಬಿಚ್ಚಿಬಿಟ್ಟು ಕರೆಕ್ಟಾಗಿ ಕಟ್ಟುವ ಅಂತ ಹೇಳಿ ಅಂದಿದ್ದಾರೆ ಅಪ್ಪ ಅಮ್ಮ. ಯಾಕೆಂದರೆ ಹೋದ ವರ್ಷ ನಾವು ನಾನು ಅಮ್ಮ ಇಬ್ಬರೇ ಆಗಿದ್ರಲ್ಲ, ಸೊ ಹಾಗಾಗಿ ಮಧ್ಯದಲ್ಲಿ ಅಷ್ಟೇ ಒಂದು ಕಟ್ಟನ್ನು ಹಾಕಿದ್ರಾಗಿತ್ತು. ಅದು ತುಂಬ ಆಗಿ ಗುಟ್ಟನೆಲ್ಲ ಲಡ್ಡಾಗಿಬಿಟ್ಟಿದೆ. ಅದನ್ನೆಲ್ಲ ತೆಗೆದ್ಬಿಟ್ಟು ಹೊಸ ಗುಟ್ಟನ್ನು ಹಾಕಿ ಪೂರ್ತಿಯಾಗಿ ಬೇಲಿನ ಬಿಚ್ಚಿ ಕರೆಕ್ಟಾಗಿ ಮಾಡುವ. ಇವಾಗ ಒಂದು ಸತಿ ಮಾಡಿದ್ರೆ ಮತ್ತೆ ಪದೇ ಪದೇ ನಾವು ಮಾಡೋಕ್ಕೆ ಬರೋದಿಲ್ಲ. ಅಕಸ್ಮಾತ್ ಬೇಲಿ ಏನಾದರೂ ಮುರಿದೋಯ್ತು, ದನ ಗಿನ ಹೊಕ್ತು ಅಂತಂದರೆ ಮತ್ತು ಬೇಸಿಗೆಗಾಲದಲ್ಲೆಲ್ಲ ಮಾಡೋಕ್ಕೆ ಕಷ್ಟ ಆಗುತ್ತೆ, ಗುಟ್ಟ ಎಲ್ಲ ಒಳಗಡೆ ಹೊಕ್ಕುದಿಲ್ಲ. ಹಾಗಾಗಿ ಮಾಡೋದನ್ನು ಕರೆಕ್ಟಾಗಿ ಗಟ್ಟಿಯಾಗಿ ಮಾಡುವ ಅಂತ ಹೇಳ್ಬಿಟ್ಟು, ಹಾಗಾಗಿ ಈ ಸಲ ಬೇಲಿ ಮಾಡಲಿಕ್ಕೆ ಒಂದು ಸ್ವಲ್ಪ ಟೈಮ್ ಹಿಡಿಯತ್ತೆ, ಒಂದೆರಡು ದಿನ ಬೇಕಾಗ್ಬೋದು ಬೇಲಿನ. ಯಾಕೆಂದರೆ ಎಲ್ಲನೂ ರೆಡಿ ಮಾಡ್ಕೋಬೇಕಲ್ಲ, ರೆಡಿ ಮಾಡ್ಕೊಳ್ಳೋದೇ ದೊಡ್ಡ ಸಮಸ್ಯೆ. ರೆಡಿ ಮಾಡ್ಕೊಂಡ್ಮೇಲೆ ಬೇಲಿ ಕಟ್ಟೋದುಂಟಲ್ಲ, ಅದು ಭಾಳ ಈಸಿ. ಸೊ ತೋಟ ಎಷ್ಟು ಚಂದ ಫಿನಿಶ್ ಆಗಿ ಆಗಿದೆ. ಇನ್ನು ಬೇಲಿ ಎಲ್ಲ ಕಟ್ಟಾದ ಮೇಲೆ ಇನ್ನು ಭಾಳ ಚಂದ ಕಾಣಿಸುತ್ತೆ. ಈಗ ನಾನು ಇಲ್ಲಿ ಸೋರೋದು ಫುಲ್ ಉಂಟಲ್ಲ ದರೆ, ಪಕ್ಕದಲ್ಲಿ ರೋಡು, ಹಾಗೆ ನಮ್ಮ ನಾವು ಬರುವಂಥ ದಾರಿ. ಈಗ ನಾನು ಸೋರೋದು ಈ ಕಡೆಯಿಂದ ಆ ಕಡೆ ಹೋಗು ಅಂತ ಹೇಳಿದ್ದಾರೆ. ಸ್ವಲ್ಪ ಕೇರ್ಫುಲ್ಲಾಗಿ ಸೋರಬೇಕಾಗತ್ತೆ ಬೇಲಿನ, ಯಾಕೆಂದರೆ ಹಸಿರೆಲೆ ಹಾವು ಮತ್ತು ಬೇರೆ ಬೇರೆ ಥರ ಹಪ್ರೆ ಗಿಪ್ರೆ ಎಲ್ಲ ಇರುತ್ತೆ. ಸೊ ಹಾಗಾಗಿ ಅಪ್ಪ ಹೇಳಿ ಕಳಿಸಿದ್ದಾರೆ ಸ್ವಲ್ಪ ಹುಷಾರಾಗಿ ಬೇಲಿನ ಸೋರು ಅಂತ ಹೇಳ್ಬಿಟ್ಟು. ಸೊ ಈಗ ನನ್ನ ಕೆಲಸ ಬೇಲಿ ಸೋರುವುದು.
ನಾವು ಪ್ರತಿ ವರ್ಷವೂ ಕೂಡ ಈ ತೋಟದ ಕೆಲಸ ಸ್ಟಾರ್ಟ್ ಮಾಡಿದಾಗ, ಅಂದರೆ ಮಳೆಗಾಲದಲ್ಲಿ ನಾವು ಪ್ರತಿ ವರ್ಷವೂ ಕೂಡ ತೋಟನ ಕ್ಲೀನ್ ಮಾಡ್ತೀವಲ್ಲ, ಆವಾಗ ನಾವು ತೋಟದ ಸುತ್ತಲೂ ಕೂಡ ಈ ರೀತಿಯಾಗಿ ಬೇಲಿನ ಸೋರ್ತೀವಿ. ಬೇಲಿ ಆಗಿರ್ಬೋದು, ಏನೇ ಆಗಿರ್ಬೋದು, ಪ್ರತಿ ವರ್ಷವೂ ಕೂಡ ನಾವು ಈ ಥರ ಸೋರಿ ಕ್ಲೀನ್ ಮಾಡ್ತೀವಿ. ಯಾಕೆಂತಂತಂದರೆ ಈ ಥರ ಸೋರಲಿಲ್ಲ ಅಂತಂದರೆ ಅಡಿಕೆ ಸಸಿಗಳಿಗೆ ಅಥವಾ ಅಡಿಕೆ ಮರಗಳಿಗೆ, ಇದು ಇವಾಗ ಚಿಕ್ಕದಾಗಿ ಉಂಟಲ್ಲ ಅಡಿಕೆ ಸಸಿ, ಹಾಗಾಗಿ ಆಲ್ಮೋಸ್ಟಾಗಿ ಕ್ಲೀನ್ ಮಾಡಲೇಬೇಕು. ಇಲ್ಲ ಅಂತಂದರೆ ಅವರಿಗೆ ನೆರಳಾಗಿಬಿಟ್ಟು ಸಸಿಗಳು ಸೈಡಲ್ಲಿ ಇರುತ್ತಲ್ವ ಸಸಿ, ಅದು ಚೆನ್ನಾಗಿ ಆಗೋದಿಲ್ಲ, ಫುಲ್ಲಾಗಿ ಕರೆಕ್ಟಾಗಿ ಚೆನ್ನಾಗಿ ಆಗೋದಿಲ್ಲ. ಹಾಗಾಗಿ ಈ ಥರ ಸೋರಿ ಸ್ವಲ್ಪ ಬಯಲು ಮಾಡಿಕೊಟ್ರೆ ಸಸಿಗಳು ತುಂಬ ಚೆನ್ನಾಗಿ ಆಗತ್ತೆ. ಇಲ್ಲ ಅಂತಂದರೆ ಅದು ನೆ ನೆರಳಾಗಿಬಿಟ್ಟು ಚೆನ್ನಾಗಿ ಆಗೋದಿಲ್ಲ ಅಂತೇಳ್ಬಿಟ್ಟು ನಾವು ಪ್ರತಿ ವರ್ಷವೂ ಕೂಡ ಈ ರೀತಿಯಾಗಿ ಸೋರ್ತೀವಿ. ಸುತ್ತಲೂ ಕೂಡ ಈ ರೀತಿಯಾಗಿ ಏನೇ ಇದ್ರೂ ಕೂಡ ನಾವು ಅದನ್ನು ಕಡಿದ್ಬಿಟ್ಟು ಸೈಡಿಗೆ ಹಾಕ್ತೀವಿ. ನೆಕ್ಸ್ಟ್ ಮತ್ತು ಅದು ಚಿಗುರತ್ತೆ. ಆದರೂ ಕೂಡ ವರ್ಷಕ್ಕೆ ಒಂದು ಸತಿನಾದರೂ ನಾವು ಈ ಥರ ಸೋರ್ಬಿಟ್ರೆ ಅಡಿಕೆ ಸಸಿಗಳು ಚೆನ್ನಾಗೇ ಆಗುತ್ತೆ. ಸೊಪ್ಪನ್ನೆಲ್ಲ ತೋಟಕ್ಕೆ ಹಾಕ್ತಾ ಇದ್ದೀವಿ. ಬಾಕಿ ಏನಿರುತ್ತೋ ಅಂದರೆ ತೋಟಕ್ಕೆ ಹಾಕಿದ್ರೂ ಕೂಡ ಚಿಗುರತ್ತೆ ಅಂಥ ಸೊಪ್ಪನ್ನು ಕೂಡ ಹಾಕ್ತಾ ಇಲ್ಲ ನಾವು. ಏನು ಗೊಬ್ಬರದ ಗಿಡ ಇರುತ್ತಲ್ಲ, ಅದು ಮಾತ್ರ ನಾವು ತೋಟಕ್ಕೆ ಹಾಕ್ತಾ ಇದ್ದೀವಿ. ಅದು ಆಲ್ಮೋಸ್ಟ್ ಗೊಬ್ಬರ ಹಾಕಿದಷ್ಟು ಸಮಾನವಾಗಿ ಇರುತ್ತೆ ಗೊಬ್ಬರದ ಗಿಡ. ಸೊ ಅದನ್ನಷ್ಟನ್ನು ನಾವು ತೋಟಕ್ಕೆ ಅಡಿಕೆ ಸಸಿ ಬುಡಕ್ಕೆ ಹಾಕ್ತಾ ಇದ್ದೀವಿ. ಜಾಸ್ತಿ ಹಾಕೋದಲ್ಲ, ಪ್ರತಿಯೊಂದು ಅಡಿಕೆ ಸಸಿಗೂ ಎಷ್ಟೆಷ್ಟು ಬೇಕಾಗುತ್ತೋ ಅಷ್ಟನ್ನು ನೋಡಿಬಿಟ್ಟು ಹಾಕ್ತಿದ್ದೀವಿ. ಆಲ್ಮೋಸ್ಟ್ ಇಡೀ ತೋಟಕ್ಕೆ ಸಾಕಾಗುವಷ್ಟು ನಮಗೆ ಸಿಗತ್ತೆ. ಈ ಗಿಡ ಅಷ್ಟೆಲ್ಲ ಇದೆ ಅಲ್ಲಿ.
ಇಲ್ಲಿ ನೋಡಿ, ಇಲ್ಲಿ ಮಳೆಯಿಂದ ಗಣಕ್ಲು ನೀರು ಹೋಗ್ತಾ ಇದೆ. ಇಲ್ಲಿ ನೋಡಿ ಪ್ಯೂರ್ ನೀರು, ವರತೆ ಅಂತೀವಲ್ಲ. ಸೊ ನೋಡಿ ಎಷ್ಟು ಕ್ಲಿಯರ್ ಆಗಿ ನೀರು ಬರ್ತಾ ಇದೆ ಅಂತ ಹೇಳ್ಬಿಟ್ಟು. ಮಳೆಗಾಲದಲ್ಲಿ ಮಾತ್ರ ಸಿಕ್ಸ್ ಮಂತ್ ಮಾತ್ರ ಅಲ್ಲ, ಸಿಕ್ಸ್ ಮಂತ್ ಇರೋದಿಲ್ಲ, ಜಾಸ್ತಿ ಮಳೆ ಬಿದ್ದರೆ ಸಿಕ್ಸ್ ಮಂತ್ ಇರುತ್ತೆ, ಇಲ್ಲ ಅಂತಂದರೆ ತ್ರೀ ಮಂತ್ಸ್. ಮಳೆ ಬೀಳುವಷ್ಟು ಟೈಮಿಗೆ ಇದು ಹೊರತೆ ಬೀಳುತ್ತೆ. ನೆಕ್ಸ್ಟ್ ಅದು ಆಟೋಮೆಟಿಕ್ಕಾಗಿ ಒಳಗಡೆನೂ ಹೋಗ್ಬಿಡತ್ತೆ. ಬೇಲಿ ಹೊಳೋ ಬಂದಿದೆ ಅಂತೇಳಿ ಬೇಲಿ ಸೋರ್ಲಿಕ್ಕೆ ಹೊಂಟ್ರೆ ಈ ಮಳೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಏನು ಮಾಡೋದು ಹೇಳಿ? ಮಳೆ ನಾವು ಹೇಳ್ದಂಗೆ ಕೇಳಬೇಕಾಯ್ತಲ್ಲ. ಇದಂತೂ ಕಾಡು ಥರ ಬೆಳ್ಕೊಂಡಿದ್ಯಪ್ಪ. ಈ ಮಳೆಯಲ್ಲಿ ಇದನ್ನು ಸೋರಬೇಕು ಅಂದರೆ ಕಷ್ಟ ಕಷ್ಟ ಗುರು. ಪೂರ್ತಿಯಾಗಿ ಬೇಲಿನ ಸೋರ್ ಮುಗಿಸಿದ್ವಿ. ಯಪ್ಪ ಸಾಕಾಗೋಯ್ತು. ಕೆಲವಷ್ಟು ಗುಟ್ಟಗಳನ್ನೆಲ್ಲ ಹೈಟ್ ಇತ್ತಾಗಿತ್ತು, ಅದನ್ನು ಕೈಗೆ ಸಿಗ್ತಾ ಇರಲಿಲ್ಲಾಗಿತ್ತು, ಅದನ್ನು ಸ್ವಲ್ಪ ಕಡಿದ್ವಿ. ಭಾಳ ಗಟ್ಟಿ ಇತ್ತು. ಇದನ್ನು ಸೋರ್ಬಿಟ್ಟು ಕೆಳಗಡೆ ಕಾಲಿಗೆ ಹಾಕಿದ್ವಿ. ಕೆಲವೊಂದಷ್ಟನ್ನು ಸೊಪ್ಪು ತೋಟಕ್ಕೆ ಹಾಕಿದ್ವಿ. ಇಲ್ಲೇನೆ ಕಡಿದ್ಬಿಟ್ಟು ರಾಶಿ ಮಾಡಿಬಿಟ್ಟು ನೋಡಿ ನೋಡಿ ಹೀಗೆ ರಾಶಿ ಹಾಕಿ ಈ ಅವಸ್ಥೆಗೆ ಮಾಡಿಟ್ಕೊಂಡಿದ್ದೀವಿ. ಆಲ್ರೆಡಿ ಇವಾಗ ಟೈಮ್ ಆಗಿದೆ. ಹಾಗಾಗಿ ಮಧ್ಯಾಹ್ನ ಮೇಲೆ ಬಂದು ಕಾಲಿಗೆ ಒಳಗಿರೋದೆಲ್ಲ ತೆಗೆಯುವ ಅಂತ ಹೇಳಿ ಹಾಗೆ ಬಿಟ್ಟಿಟ್ಕೊಂಡಿದ್ದೀವಿ. ಇದು ನನಗೆ ಮತ್ತು ಅಮ್ಮನಿಗೆ ಒಂದು ಮಾರು ಹಾಕಿದ್ರೆ ಒಂದು ಹತ್ತು ಮಾರು ಕೂಡ ಇಲ್ಲ, ಅಷ್ಟು ಸಣ್ಣ ಜಾಗಕ್ಕೆ ಒಂದು ಒಪ್ಪತ್ತಾಗ್ತದೆ ಸೊಪ್ಪು ತೆಗಿಲಿಕ್ಕೆ, ಜಸ್ಟ್ ಸೋರ್ಲಿಕ್ಕೆ. ಇನ್ನು ಕಾಲಿಗೆ ಒಳಗಿರೋದು ಹಾಗೆ ಉಂಟು. ಈಗ ಆಲ್ರೆಡಿ ಟೈಮ್ ಆಗಿದೆ, ಎರಡು ಹೆಜ್ಜೆ ಹುಲ್ಲು ಮಾಡಬೇಕು. ಅಮ್ಮ ಒಬ್ಬರೇ ಮಾಡೋಕ್ಕೆ ಹೋದರೆ ಟೈಮ್ ಆಗುತ್ತೆ, ಹಾಗಾಗಿ ನಾನು ಕೂಡ ಹೋಗ್ತಾ ಇದ್ದೀನಿ. ಮತ್ತು ಕಾಲಿಗೆ ಒಳಗಿರೋದು ಮಧ್ಯಾಹ್ನ ಮೇಲೆ ತೆಗೆಯುವ ಅಂತ ಹೇಳ್ಬಿಟ್ಟು, ದೊಡ್ಡ ಮಳೆ ಬಂದರೆ ಏನು ಸಮಸ್ಯೆ ಇಲ್ಲ ಅಂತ ಹೇಳ್ಕೊಂಡು ಹೋಗ್ತಾ ಇದ್ದೀವಿ. ಬಟ್ ಅದಕ್ಕೂ ಹೆಚ್ಚಾಗಿ ಮಳೆ ಬಂತು ಅಂದರೆ ಏನು ಮಾಡೋಕ್ಕಾಗಲ್ಲ. ಅಪ್ಪ ಆಲ್ರೆಡಿ ಈ ಕಡೆ ಇರೋಷ್ಟು ಬೇಲಿನ ಮತ್ತು ಬೇಲಿ ಪಕ್ಕದಲ್ಲಿ, ಅಂದರೆ ಬೇಲಿ ಹಿಂಬದಿಯಲ್ಲಿ ಅಂತ ಬೇಲಿ ಆ ಸೈಡು ಕಾಂಗ್ರೆಸ್ ಮಟ್ಟಿ ಇರೋದನ್ನೆಲ್ಲ ಕ್ಲೀನ್ ಮಾಡಿ ಎಲ್ಲ ಕ್ಲೀನ್ ಮಾಡಿದ್ರು. ಇಲ್ಲಿ ಸೋರೋದು ಮುಗೀತು. ಬಟ್ ಸೊಪ್ಪು ತೆಗೆಯೋದು, ಕಾಲಿಗೊಳಗೆ ಬಿದ್ದಿರೋದೆಲ್ಲ ತೆಗೆಯೋದು ಉಂಟು. ಅದು ಒಂದು ಒಪ್ಪತ್ತು ಬೇಕು ಅನಿಸುತ್ತೆ. ಇನ್ನು ಬೇಲಿ ಮಾಡಲಿಕ್ಕೆ ಎರಡು ದಿನ ಸ್ವಲ್ಪ ಕೆಲಸನೇ ಮುಗಿತಾ ಇಲ್ಲ ಅನಿಸ್ತಾ ಉಂಟು. ಸೀರಿಯಸ್ಲಿ ಎಷ್ಟು ಲೇಟ್ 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 ಆಗ್ತಾ ಇದೆ ಗೊತ್ತಿಲ್ಲ. ಒಂದು ಚಿಕ್ಕದಾಗಿ ಮಳೆನೂ ಕೂಡ ಬಂತು. ಇಲ್ಲಿ ನೋಡಿ ಅಪ್ಪನೂ ಕೂಡ ಹೀಗೆ ರೀತಿ ಮಾಡಿಟ್ಟಿದ್ದಾರೆ ಫುಲ್ಲು. ಗಾಡಿಗೆ ಒಂದು ಲೋಡ್ ರೆಡಿಯಾಗಿದ್ದುಂಟು, ಇನ್ನೊಂದು ಇಲ್ಲಿ ತಂದಿದ್ದುಂಟು. ಪಾಪ ಅನ್ಸುತ್ತೆ ಈ ಗಾಡಿ ನೋಡಿದ್ರೆ, ಎಷ್ಟು ಲೋಡ್ ಹಾಕಿದ್ರು ತಗೊಂಡು ಹೋಗ್ತಾ ಇರತ್ತೆ. ನೋಡ್ಬೋದು ಆಲ್ಮೋಸ್ಟ್ ತೋಟದ ಕೆಲಸ ಎಲ್ಲ ಫಿನಿಶ್ ಮಾಡಿದ್ವಿ. ಹೊಸ ತೋಟ ಹೊಸ ತೋಟ ಅಂತ ಹೇಳಿ ಪೆಂಡಿಂಗ್ ಇತ್ತು ಕೆಲಸ, ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ. ಇನ್ನು ಬೇಲಿ ಒಂದು ಮಾಡೋದುಂಟು, ಅದನ್ನು ಮಾಡಿಬಿಟ್ರೆ ಫಿನಿಶ್ ಆಗುತ್ತೆ. ಇನ್ನೊಂದು ಟೂ ಡೇಸಲ್ಲಿ ಫಿನಿಶ್ ಆಗುತ್ತೆ. ಆ ಬೇಲಿನೂ ಕೂಡ ಗುಟ್ಟ ಹಾಕಿ ಮಾಡಿರೋದ್ರಿಂದ ಸ್ವಲ್ಪ ಲೇಟ್ ಆಗ್ತಾ ಉಂಟು. ನಮ್ಮಪ್ಪ ಹೇಳಿದ್ದಾರೆ ಈ ವರ್ಷ ಒಂದು ನೆಕ್ಸ್ಟ್ ಈ ವರ್ಷ ಬೇಲಿ ಹೊಸದಾಗಿ ಮಾಡಿರ್ತೀವಲ್ಲ, ನೆಕ್ಸ್ಟ್ ವರ್ಷ ಮತ್ತು ಸ್ವಲ್ಪ ಕಟ್ಟು ಹಾಕಿದ್ರೆ ಮುಗಿಯುತ್ತೆ, ಮುಂದಿನ ವರ್ಷ ಅದಕ್ಕಿಂತ ಮುಂದಿನ ವರ್ಷ ತಂತಿ ಬೇಲಿನ ಮಾಡುವ ಅಂತ ಹೇಳಿ ಹೇಳಿದ್ದಾರೆ. ಇದೆಲ್ಲ ಆಗೋದೆಲ್ಲ ತುಂಬ ಲೇಟ್ ಆಗುತ್ತೆ, ಕೆಲಸ ಎಲ್ಲ ಹೋಗ್ತಾ ಮುಂದೆ ಹೋಗೋದಿಲ್ಲ, ತುಂಬ ಲೇಟೆಸ್ಟ್ ಆಗುತ್ತೆ, ಮತ್ತು ತಮ್ಮ ಹತ್ರ ಎಲ್ಲ ಮಾಡೋಕ್ಕಾಗೋದಿಲ್ಲ. ತಂತಿನ ತಂದುಬಿಟ್ಟು ಸ ಕಂಬ ಸಿಗುತ್ತಲ್ಲ ಸಿಮೆಂಟಿಂದು ಅಥವಾ ಕಲ್ಲಿಂದು, ಆ ಕಂಬನ ತಂದುಬಿಟ್ಟು ಉಗಿದ್ಬಿಟ್ಟು ತಂತಿನ ಎಳೆದು ಬಿಡುವ, ಆಗೋದಿಲ್ಲ ಈ ಕೆಲಸನ. ಬೇಲಿ ಸೋರ್ಲಿಕ್ಕೆ ಎರಡು ದಿನ ಬೇಕಾಯ್ತು ನಮಗೆ. ಹಾಗಾಗಿ ನಮ್ಮಪ್ಪ ಆ ರೀತಿ ಪ್ಲ್ಯಾನ್ ಮಾಡಿದ್ದಾರೆ. ಅದು ಆ್ಯಕ್ಚುಲಿ ಮುಂಚೆನೇ ಮಾಡ್ಬೋದಿತ್ತು, ಬಟ್ ಎಲ್ಲನೂ ಎಲ್ಲ ಎಲ್ಲ ಟೈಮಿಗೂ ಎಲ್ಲ ಥರನೂ ಯೋಚನೆ ಮಾಡಿ ಅದನ್ನು ಇನ್ವೆಸ್ಟ್ಮೆಂಟ್ ಮಾಡಿ ಅಷ್ಟೆಲ್ಲ ಮಾಡೋಕ್ಕೂ ಆಗೋದಿಲ್ಲ.
ಅಷ್ಟಷ್ಟು ಅಷ್ಟಷ್ಟು ಅಷ್ಟಕ್ಕೆ ವರ್ಷಕ್ಕೆ ಮಾಡ್ತಾ ಹೋಗೋದು. ಬಟ್ ನಾವು ಈ ತೋಟಕ್ಕೆ ಇನ್ನೂ ಕೂಡ ಏನು ಕೂಡ ಇನ್ಕಮ್ ಮಾಡ್ತಾ ಇಲ್ಲ. ಬಟ್ ದುಡ್ಡು ಹಾಕಿದ್ದು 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 ಅಂದರೆ ಒಂದು ಸತಿನ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಅದಕ್ಕೆ ಫಲ ಬರೋ ತನಕನೂ ಕೂಡ ನಮಗೆ ಯಾವುದು ಕೂಡ ಇನ್ಕಮ್ ಬರೋದಿಲ್ಲ. ಸೊ ಹಾಗಾಗಿ ಆಲ್ಮೋಸ್ಟ್ ಇದಕ್ಕೆ ಒಂದು ಫೋರ್ ಇಯರ್ಸ್ ಆಯಿತು ನಾವು ಕೆಲಸ ಮಾಡ್ತಾಯಿದ್ದೀವಿ ಮಾಡ್ತಾಯಿದ್ದೀವಿ ಇನ್ನೂ ಕೂಡ ಏನು ಕೂಡ ಇನ್ಕಮ್ ಬರ್ತಾ ಇಲ್ಲ. ಬಟ್ ಖುಷಿ ಅನಿಸುತ್ತೆ, ಇಷ್ಟು ದೊಡ್ಡ ಅಡಿಕೆ ಮರ ಆಗಿದೆ, ಒಂದಲ್ಲ ಒಂದಿನ ಅದು ನಮಗೆ ಕೈ ಬಿಡೋದಿಲ್ಲ ಅಂತ ಹೇಳಿಬಿಟ್ಟು ಗ್ಯಾರಂಟಿ ಇದೆ. ಮತ್ತು ಇಷ್ಟ ಚೆನ್ನಾಗಾಗಿದೆ ಅಡಿಕೆ ಸಸಿನೆಲ್ಲ ಕೂಡ. ನಾವು ಚಾಕ್ರಿನೂ ಕೂಡ ಹಾಗೆ ಮಾಡ್ತಿದ್ದೀವಿ. ನಾವು ಹೇಗೆ ಅದನ್ನು ನೋಡ್ಕೊತೀವೋ ಅದನ್ನು ಕೂಡ ನಮಗೆ ಹಾಗೆ ಇನ್ಕಮ್ ಕೊಡುತ್ತೆ, ಅದು ನಮ್ಮದು ನಂಬಿಕೆ. ಸೊ ಈ ವರ್ಷ ನೋಡಬೇಕು ಎಷ್ಟು ಇದಕ್ಕೆ ಫಲ ಬರುತ್ತೆ ಅಂತ ಹೇಳ್ಬಿಟ್ಟು. ಈ ವರ್ಷಕ್ಕೆ ಒಂದು ಮರ ಬಂದಿತ್ತು, ಫಲ ಬಂದಿದೆ. ಬಟ್ ಬಾಕಿ ಮರಕ್ಕೆಲ್ಲ ಯಾವುದು ಹಂಬಾಳೆ ಬಂದಿತ್ತು, ಬಟ್ ಫಲ ಇರಲಿಲ್ಲ ಆಗಿತ್ತು. ಸೊ ಒಂಥರ ಖುಷಿ ಅನಿಸುತ್ತೆ, ಇಷ್ಟು ವರ್ಷ ಪರಿಶ್ರಮಕ್ಕೂ ಒಂದು ಫಲ ಬರ್ತಾ ಇದೆ ಅಂತ ಹೇಳಿಬಿಟ್ಟು. ಇದು ಫಸ್ಟ್ ಗೆದ್ದೆ ಇತ್ತಾಗಿತ್ತಲ್ಲ, ಅದನ್ನು ನೆಕ್ಸ್ಟ್ ನಾವು ತೋಟನ ಹಾಕಿರೋದು. ಯಾಕೆ ಇಲ್ಲ ಅಂತಂದರೆ ಗೆದ್ದೆಲ್ಲ ಹಾಳು ಬಿಟ್ಟಿದ್ದುಂಟು, ಅದು ತುಂಬ ತಕರಾರೆಲ್ಲ ಇರುತ್ತಲ್ವ, ಹಾಗಾಗಿ ಹಾಗೆ ಇತ್ತಾಗಿತ್ತು. ಅದು ಫಸ್ಟಿಂದಲೇ ನಾವು ಆ ತೋಟನ ಹಾಕಿದ್ದಿದ್ರೆ ಇಷ್ಟೋ ತನಕ ನಮ್ಮದು ಫಲ ಬರ್ತಿತ್ತು, ಫುಲ್ಲಾಗಿ ಫಲ ಬರ್ತಾಯಿತ್ತು. ಬಟ್ ಜಮೀನು ಅಂದಮೇಲೆ ತಕರಾರುಗಳು ಅದು ಇದು ಅಲ್ಲ ಅಂತ ಇದ್ದೇ ಇರುತ್ತೆ. ಫುಲ್ ಸಪ್ರೇಟಾಗಿ ಎಲ್ಲ ಕರೆಕ್ಟ್ ಕ್ಲಿಯರ್ ಆದಮೇಲೆ ನಾವಿಲ್ಲಿ ತೋಟ ಹಾಕಿರೋದು. ಇಲ್ಲ ಅಂತಂದರೆ ಇವಾಗ ಇವಾಗ ತನಕ ಪೆಂಡಿಂಗ್ ಇರೋದು, ಅದು ಕ್ಲಿಯರ್ ಆಗಿರಲಿಲ್ಲ ಅಂದಿದ್ರೆ ಅದು ದೇವ್ರ ದಯೆ ಅನಿಸುತ್ತೆ. ಎಲ್ಲ ಪೂರ್ತಿಯಾಗಿ ಇದ್ರದ್ದು ತಕರಾರು ಗಿಕ್ರಾರು ಏನೇನಿತ್ತು ನೋಡಿ ಅದನ್ನು ಪೂರ್ತಿಯಾಗಿ ಕ್ಲಿಯರ್ ಆಗಿದೆ. ಹಾಗೆ ಇಲ್ಲಿ ಐದು ಜನರದ್ದು ಪಾಲಿತ್ತಾಗಿತ್ತು, ಅದರಲ್ಲಿ ಇಬ್ಬರು ಮಾತ್ರ ತೋಟ ಹಾಕಿದ್ದೀವಿ. ಇನ್ನು ಮೂರು ಜನದ್ದು ಉಂಟಲ್ಲ, ಅವ್ರು ತಕರಾರು ಮಾಡಿರೋರೇ, ಅವ್ರದ್ದು ಇನ್ನೂ ಹಾಳು ಬಿತ್ಕೊಂಡು ಹಾಗೇ ಇದೆ, ಅವ್ರೇನು ಮಾಡೋರಲ್ಲ, ಬೇರೆಯವರಿಗೆ ಮಾಡೋಕೆ ಕೊಡೋರಲ್ಲ. ಈ ರೀತಿ ಜನ ಇರ್ತಾರೆ. ಸ್ವಲ್ಪ ಕ ಮಾಡಿ ಇದು ಮಾಡೋರಿಗೂ ಮಾಡೋಕೆ ಕೊಡೋದಿಲ್ಲ, ಅವರಂತೂ ಮಾಡೋರಲ್ಲ. ಈಗ ಅಪ್ಪ ಅಮ್ಮ ದಾರಿ ಮೇಲೆ ಅರ್ಧಕ್ಕೆ ಬಿಟ್ಟು ಬಂದಿದ್ದೀನಿ. ಬೇಲಿಕ್ಕೆ ಕಟ್ಟಲಿಕ್ಕೆ ಗುಟ್ಟ ಎಲ್ಲ ಬೇಕಲ್ಲ, ಅದನ್ನು ತರೋಕ್ಕೆ ನಾನು ಬಂದಿದ್ದೀನಿ ಆಲ್ರೆಡಿ. ಬಂದುಬಿಟ್ಟು ಈಗ ಬಳ್ಳಿನೆಲ್ಲ ಒಂದು ಸ್ವಲ್ಪ ಉಂಟು, ಅದನ್ನು ತಂದಿದ್ದೀವಿ. ಮಳೆ ಅಂತೂ ಬೆಳಿಗ್ಗೆ ಫುಲ್ ಬಿಸಿಲಿತ್ತಾಗಿತ್ತು, ನಾವು ಬರ್ತಾ ಬರ್ತಾ ಈಗ ಮೋಡ ಆಗಿ ಫುಲ್ ಚಿಕ್ಕದಾಗಿ ಮಳೆ ಬೀಳ್ತಾ ಉಂಟು. ನಿನ್ನೆನೂ ಕೂಡ ಮಧ್ಯಾಹ್ನ ಹಾಗೆ ಆಗಿತ್ತು, ಮಳೆ ಬಿಸಿಲು ಬಂದಿತ್ತು, ಫುಲ್ ಸೆಕೆ ಆಗಿತ್ತು. ನಾನು ಇನ್ನೇನು ಅಮ್ಮಂಗೆ ಬಿಟ್ಟು ಬರುವಷ್ಟರಲ್ಲಿ ದೊಡ್ಡ ಮಳೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಅದು ಯಾವಾಗ ಬಿಸಿಲು ಬರುತ್ತೆ, ಯಾವಾಗ ಮಳೆ ಬರುತ್ತೆ ಅನ್ನೋದು ಕೂಡ ಗೊತ್ತಾಗಲ್ಲ.
ಇಷ್ಟು ದೊಡ್ಡಾಗಿರುವಂಥ ಅಡಿಕೆ ಮರ ನೋಡಿ ಈಗ ಸಾಯ್ತಾ ಉಂಟು. ಇಲ್ಲಿ ನೋಡಿ ಕೆಳಗೆ ಮೇಲ್ಗಡೆ ಸೂಜಿ ಬರ್ತಾ ಇದೆಯೋ ಅಥವಾ ಅದು ಆಗತ್ತಾ ಇಲ್ವೋ ಗೊತ್ತಿಲ್ಲ. ಸೂಜಿ ಬಂದಿದೆ, ಬಟ್ ಅದು ಬದುಕತ್ತಾ ಇಲ್ವಾ ಅಂತ ಡೌಟು. ಕಡಿಬೇಕು ಅಂತೇಳಿ ಅಂದ್ಕೊಂಡಿದ್ರಾಗಿತ್ತು, ಬಟ್ ನೋಡುವ ಇನ್ನು ಸ್ವಲ್ಪ ದಿನಕ್ಕೆ ನವರಾತ್ರಿ ಟೈಮಿಗೆ ನೆಕ್ಸ್ಟ್ ಅಡಿಕೆ ಸಸಿ ನೆಡ್ತೀವಲ್ಲ, ಆವಾಗ ಅಲ್ಲಿ ತನಕ ನೋಡುವ, ಅದಕ್ಕಿಂತ ಮುಂಚೆ ಕಡಿಯೋದು ಬೇಡ ಅಂತ ಹೇಳ್ಬಿಟ್ಟು ಹಾಗೆ ಇಟ್ಟಿದ್ವಿ. ಅಕಸ್ಮಾತ್ ಅದಾಗಿಲ್ಲ ಅಂತಂದರೆ ಎಷ್ಟು ದೊಡ್ಡ ಆಗಿರುವಂಥ ಅಡಿಕೆ ಸಸಿನ ಈಗ ಕಡಿದು ಬೇರೆ ನೆಡಬೇಕಾಗತ್ತೆ. ನೋಡಿ ಎಷ್ಟು ಚೆಂದ ಆಗಿರೋದು, ಇಲ್ಲಿ ನೋಡಿ ಪಕ್ಕಕ್ಕೆಲ್ಲ ಎಷ್ಟು ಚೆಂದ ಆಗಿದೆ. ಇದು ನೋಡಿ ಹೀಗಾಯಿತು. ಇಷ್ಟು ದೊಡ್ಡ ಆದಮೇಲೆ ಸಾಯ್ತದೆ ಅಂದರೆ ಮತ್ತೆ ಹೊಸದಾಗಿ ನೆಟ್ಟಿ ಅದನ್ನು ಮತ್ತೆ ದೊಡ್ಡದು ಮಾಡೋದಂದರೆ ಕಷ್ಟ.
ಕೊನೆಗೂ ನಮ್ಮ ತೋಟದ ಫೈನಲ್ ಲುಕ್ಕು ರೆಡಿ ಆಗಿಬಿಟ್ಟಿದೆ. ಆಲ್ಮೋಸ್ಟ್ ಎಲ್ಲ ಕೆಲಸನೂ ಮುಗೀತು. ಇಷ್ಟು ಕೆಲಸ ಆದಮೇಲೆ ತೋಟ ನೋಡೋದ್ರಲ್ಲಿ ಒಂಥರ ಖುಷಿ ಇದೆ. ಸತತವಾಗಿ ಹನ್ನೆರಡು ದಿನ ತಾಕ್ತು ನಮಗೆ ಈ ಕೆಲಸನ ಮುಗ್ಸೋಕ್ಕೆ. ಅಂದರೆ ಕಂಟಿನ್ಯೂಯಸ್ ಆಗಿ ನಾವು ಬಂದಿದ್ದಿದ್ರೆ ಬೇಗ ಮುಗೀತಿತ್ತು. ಬಟ್ ನಮಗೆ ಒಂದಿನ ಬರೋದು ಅಥವಾ ಒಂದು ಒಪ್ಪತ್ತು ಬರೋದು ಆ ಥರ ಮಾಡಿ ಬಂದಿರೋದ್ರಿಂದ ಕರೆಕ್ಟಾಗಿ ಈ ತೋಟದ ಕೆಲಸಕ್ಕೆ ಹನ್ನೆರಡು ದಿನ ತಾಕ್ತು. ಸೊ ಸತತವಾಗಿ ದುಡಿದು ಪರಿಶ್ರಮದಿಂದ ನಮ್ಮ ತೋಟಕ್ಕೆ ಫೈನಲ್ ಲುಕ್ ನೋಡೋದಕ್ಕೆ ತುಂಬ ಖುಷಿ ಆಗ್ತಾ ಇದೆ. ಮತ್ತು ಅಡಿಕೆ ಸಸಿನೂ ಕೂಡ ಸ್ವಲ್ಪ ದಟ್ಟವಾಗಿ ಬೆಳೆದಿದೆ. ಇನ್ನು ಒಂದೆರಡು ವರ್ಷ ಹೋದರೆ ಹೀಗೆ ಹೈಟ್ ಆಗ್ತಾ ಹೋಗುತ್ತೆ, ನೋಡಲಿಕ್ಕೂ ಕೂಡ ಖುಷಿ ಆಗುತ್ತೆ. ಬಟ್ ಕೆಲಸ ಮಾಡಿ ಮುಗಿಸೋದ್ರಿಂದ ತೋಟಕ್ಕೂ ಕೂಡ ಒಂಥರ ಕಳೆ ಬಂದಂಗಾಗಿದೆ. ಮತ್ತು ತೋಟನೂ ಕೂಡ ಚೆನ್ನಾಗಾಗಲಿ ಅಂತ ಹೇಳಿ ಬೇಡ್ಕೊತ, ಮತ್ತು ಯಾವುದೇ ರೀತಿಯಂಥ ಹಾನಿ ಆಗದೆ ಇರಲಿ ಅಂತೇಳಿ ಬೇಡ್ಕೊತೀವಿ. ಪ್ರತಿ ವರ್ಷವೂ ಕೂಡ ಈ ತೋಟದ ಕೆಲಸ ಮುಗ್ದಿದ ತಕ್ಷಣ ದೊಡ್ಡ ಮಳೆ ಬಂದು ತೋಟದ ಮೇಲಿಂದೆಲ್ಲ ನೀರು ಹೋಗುತ್ತೆ, ಬೇಜಾರಾಗ್ತಿತ್ತು ಆವಾಗ. ಈ ವರ್ಷ ಹಾಗೆ ಆಗದೆ ಇರಲಿ ಅಂತ ಹೇಳಿ ಬೇಡ್ಕೊಳ್ಳೋದು. ಬಟ್ ಇಷ್ಟೆಲ್ಲ ಕೆಲಸ ಮಾಡೋ ತನಕ ನಮಗೆ ಸಾಕಾಯಿತು. ಮೊದಲನೇ ಫಸ್ಟ್ ಕೆಲಸ ಬಂದಿರೋದು ಡ್ರಿಪ್ ಪೈಪನ್ನು ಹಾಗೆ ನೆಲದ ಮೇಲೆ ಇಟ್ಟಿದ್ರಾಗಿತ್ತು, ಅದನ್ನು ಕಟ್ಟಿದ್ವಿ. ನೆಕ್ಸ್ಟು ಹುಲ್ಲನ್ನ ಸೋರಿದ್ವಿ. ಕಾಲಿಗೆ ಆ ಕಡೆ ಈ ಕಡೆ ಇರುತ್ತಲ್ವ, ಆ ಹುಲ್ಲನ್ನ ಸೋರಿದ್ವಿ, ಕಾಲಿಗೆನ ಕ್ಲೀನ್ ಮಾಡಿದ್ವಿ. ನೆಕ್ಸ್ಟು ಕಾಲಿಗೆನ ಮಣ್ಣು ಇರುತ್ತಲ್ಲ ಕಾಲಿಗೆ ಒಳಗೆ, ಅದನ್ನು ತೆಗೆದ್ವಿ ಕುದ್ಲಿಯಿಂದ. ಅದನ್ನೆಲ್ಲ ತೆಗ್ದು ಆದಮೇಲೆ ನೆಕ್ಸ್ಟು ನಾವು ಹೆಡೆ ಬಾಳೆ ಮಾಡ್ಲಿಕ್ಕೆ ಹೊರಟ್ವಿ. ಹೆಡೆ ಬಾಳೆ ಅಂತಂದರೆ ನಾವು ಬಾಳೆ ಗಿಡನೇ ಕಡಿದ್ಬಿಟ್ವಿ ಪೂರ್ತಿಯಾಗಿ. ಅಂದರೆ ಚಿಕ್ಕದಾಗಿ ಏನು ಚಿಗುರು ಬರುತ್ತಲ್ಲ ಅದನ್ನು ಬಿಟ್ಬಿಟ್ಟು ಪೂರ್ತಿಯಾಗಿ ಬಾಳೆ ಗಿಡನೇ ಕಡಿದ್ವಿ. ನೆಕ್ಸ್ಟ್ ಬಾಳೆ ಗಿಡ ಎಲ್ಲ ಕಡ್ದಾದ್ಮೇಲೆ ಕರೆಕ್ಟಾಗಿ ಪರ್ಣಕ್ಕೆ ಮುಚ್ಚಿದ್ವಿ ಕಾಲಿಗೆಗೆ ಮತ್ತು ಬರ್ಣಕ್ಕೆ ಎಷ್ಟಾಗುತ್ತೋ ಅಷ್ಟನ್ನು ಕರೆಕ್ಟಾಗಿ ಮುಚ್ಚಿದ್ವಿ. ಅದಷ್ಟು ಆದಮೇಲೆ ತೋಟದ ಒಳಗಿನ ಕೆಲಸ ಅಷ್ಟು ಮುಗೀತು. ಒಳಗಿನ ಕಷ್ಟ ಎಷ್ಟು ಮಾಡಬೇಕಾಗುತ್ತೋ ಅಷ್ಟೇ ಕೆಲಸನೂ ಕೂಡ ಹೊರಗಿಂದ ಇರುತ್ತೆ. ಒಂದು ನಮ್ಮದು ಬ್ಯಾಣ ಉಂಟು, ಒಂದು ಚಿಕ್ಕದಾಗಿ ಒಂದೊಂದು ಸ್ವಲ್ಪ ಅಂದರೆ ಸ್ವಲ್ಪ ಅದನ್ನು ಹುಲ್ಲಿರುತ್ತೆ, ಆ ಹುಲ್ಲನ್ನು ಸೋರ್ಬಿಟ್ಟು ಬ್ಯಾಣನ ಕ್ಲೀನ್ ಮಾಡಿದ್ವಿ. ಅದು ಬೇಸಿಗೆಗಾಲದಲ್ಲೇ ಮಾಡಬೇಕಿತ್ತು, ನಮಗೆ ಟೈಮ್ ಸಿಕ್ಕಿರಲಿಲ್ಲ. ಸೊ ಹಾಗಾಗಿ ನಾವು ಬೇಸಿಗೆಗಾಲದಲ್ಲಿ ಮಾಡುವಂಥ ಕೆಲಸನೂ ಕೂಡ ಇವಾಗಲೇ ಮಾಡಿದ್ವಿ. ಬೇಣ ಎಲ್ಲ ಫುಲ್ಲಾಗಿ ಸೋರಿ ಹುಲ್ಲನ್ನ ಇರೋದಷ್ಟನ್ನು ಕೂಡ ಮನೆಗೆ ತಗೊಂಡು ಬಂದ್ವಿ. ಪ್ರತಿದಿನ ಎಷ್ಟಾಗುತ್ತೋ ಅಷ್ಟನ್ನು ಹುಲ್ಲನ್ನ ಮನೆಗೆ ತಗೊಂಡು ಬಂದ್ವಿ. ಅದನ್ನಷ್ಟು ಆದಮೇಲೆ ಬೇಲಿನ ಸೋರಿದ್ವಿ. ಪೂರ್ತಿಯಾಗಿ ಬೇಲಿನ ಸೋರಿಬಿಟ್ಟು ಬೇಲಿನ ಕಟ್ಟಿದ್ವಿ. ಬೇಲಿನ ಗುಟ್ಟ ತಂದು ಎಲ್ಲ ಮಾಡಿ ಬೇಲಿನ ಚೆಂದ ಮಾಡಿ ಕಟ್ಟಿದ್ವಿ. ಇಷ್ಟು ಮಾಡೋಕ್ಕೆ ನಮಗೆ ಸತತವಾಗಿ ಹನ್ನೆರಡು ದಿನ ಬೇಕಾಯಿತು. ಬಟ್ ಇಷ್ಟು ಫೈನಲ್ ಆಗಿ ನೋಡಿದ ತಕ್ಷಣ ಇಷ್ಟೆಲ್ಲ ಕೆಲಸ ಮಾಡಿದ್ವಿ ಅಂತೇಳಿ ನಮಗೆ ಗೊತ್ತಾಗ್ತಾ ಇಲ್ಲ. ಬಟ್ ಇಷ್ಟೆಲ್ಲ ಕೆಲಸ ಇತ್ತಾ ಇಲ್ಲಿ ಅಂತ ಹೇಳ್ಬಿಟ್ಟು. ಬಟ್ ಫಸ್ಟ್ ಸ್ಟಾರ್ಟಿಂಗಿಂದ ಕೊನೆ ತನಕ ಕೆಲಸ ಮಾಡಿ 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 ನಮಗೆ ಇಷ್ಟೆಲ್ಲ ಕೆಲಸ ಮಾಡಿದ್ವಿ ಅನ್ನೋದೇ ಕೂಡ ಮರ್ತೋಯ್ತು. ಬಟ್ ಇವಾಗ ನೋಡಿದಾಗ ಏನಿದೆ ಈ ತೋಟದಲ್ಲಿ, ಏನಿತ್ತು ಈ ಕೆಲಸ ಅಂತ ಹೇಳಿಬಿಟ್ಟು ನಮಗೆ ಅನಿಸುತ್ತೆ. ಬಟ್ ಅಷ್ಟು ಮಾಡಿ ಮುಗಿಸಿದ ಮೇಲೆ ಸುಲಭ ಅನಿಸ್ಬಿಡತ್ತೆ ಕೆಲಸ ಮಾಡೋದು, ಈ ತುಂಬ ಸುಲಭ ಅಂತ ಹೇಳ್ಬಿಟ್ಟು. ಬಟ್ ಕಷ್ಟಪಟ್ಟು ಎಲ್ಲ ಕೆಲಸನೂ ಕೂಡ ಮಾಡಬೇಕಾಗತ್ತೆ. ಮಳೆ ಅಂತೂ ಸಿಕ್ಕಾಪಟ್ಟೆ ಇತ್ತು. ಪ್ರತಿಯೊಂದು ಕೆಲಸನೂ ಕೂಡ ನಾವು ಹೇಗೆ ಮಾಡಿದ್ದೀವಿ ಅಂತೇಳಿ ವೀಡಿಯೋ ಮಾಡಬೇಕು ಅಂತೇಳಿ ಇತ್ತು. ಬಟ್ ಮಳೆ ಸಿಕ್ಕಾಪಟ್ಟೆ ಬೀಳ್ತಾ ಇರೋದ್ರಿಂದ ಪ್ರತಿ ಸತಿನೂ ವೀಡಿಯೋ ಮಾಡೋಕ್ಕಾಗಿಲ್ಲ. ಬೇಲಿ ಮಾಡೋದು ಯಾವುದೂ ಕೂಡ ನನ್ನ ಹತ್ರ ವೀಡಿಯೋ ಮಾಡೋಕ್ಕಾಗಿಲ್ಲ. ಬಟ್ ಬೇಲಿ ಹೇಗೆ ಮಾಡ್ತಾರಂತ ನಾರ್ಮಲಾಗಿ ಎಲ್ಲರಿಗೂ ಗೊತ್ತಿರತ್ತೆ. ಸೊ ಹಾಗಾಗಿ ನೋಡಿ ಫೈನಲ್ಲಾಗಿ ಪೂರ್ತಿಯಾಗಿ ಮುಗ್ದಿದೆ. ಸೊ ಹೇಗೆ ಕಾಣಿಸ್ತಾ ಇದೆ ಅಂತ ಹೇಳಿ ನಮ್ಮ ತೋಟನ ತುಂಬ ಖುಷಿಯಾಗತ್ತೆ ನೋಡಲಿಕ್ಕೆ. ಮತ್ತು ಹಾಗೆ ಇನ್ನೂ ಕೂಡ ದೊಡ್ಡದಾಗಿ ಫಲ ಆದಷ್ಟು ಬೇಗ ನಮ್ಮ ತೋಟಕ್ಕೆ ಬರಲಿ ಅಂತ ಹೇಳಿಬಿಟ್ಟು ಬಯಸ್ತೀನಿ. ಬಟ್ ತೋಟಕ್ಕೆ ಇನ್ನೊಂದು ಸ್ವಲ್ಪ ಒಂದು ತಿಂಗಳು ಹೋದರೆ ಮತ್ತೆ ಹುಲ್ಲು ಬರುತ್ತೆ ತೋಟಕ್ಕೆ, ಮತ್ತು ಬಾಳೆ ಗಿಡನೂ ಕೂಡ ಚಿಗುರತ್ತೆ ತೋಟದಲ್ಲಿ. ಮತ್ತು ಮೊದಲಿನ ಥರ ಏನಾಗಿರುತ್ತೋ ಬೇಸಿಗೆಗಾಲದಲ್ಲಿ ಏನು ನಮಗೆ ನೆರಳು ಬೇಕಾಗುತ್ತೋ ಅದು ನಾರ್ಮಲಾಗಿ ಮತ್ತು ಸೇಮ್ ಅದೇ ಸ್ಥಿತಿಗೆ ಬಂದಿರುತ್ತೆ.